ಎಲ್ಲ ನೋಡುಗರಿಗೆ ಕನ್ನಡ ಡಿಂಡಿಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇದು ದ್ವಿತೀಯ ಪಿಯುಸಿಯ ಪಗೆಯಂ ಬಾಲಕನೆಂಬರೆ ಪದ್ಯದ ಮೂರನೇ ವಿಡಿಯೋ. ಈಗಾಗಲೇ ನಾವು ಮೂರು ಪದ್ಯಗಳನ್ನು ಚರ್ಚೆ ಮಾಡಿದ್ದೆವು. ಈಗ ಅದರ ಮುಂದುವರೆದು ನಾಲ್ಕನೆಯ ಪದ್ಯವನ್ನು ಇವತ್ತು ಚರ್ಚೆ ಮಾಡಲಿದ್ದೇವೆ. ಯಾರೆಲ್ಲ ನೋಡುಗರಿದ್ದೀರಿ, ದಯಮಾಡಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಫೀಡ್ಬ್ಯಾಕ್ ಕೂಡ ನಿರೀಕ್ಷೆ ಮಾಡ್ತೇವೆ, ದಯಮಾಡಿ ತಿಳಿಸಬೇಕು ಅಂಥೇಳಿ ಹೇಳ್ತಾ ನಾವು ಈ ಪದ್ಯವನ್ನು ವಿವರಿಸಲಿಕ್ಕೆ ಮುಂದಾಗ್ತೇನೆ. ಅರೆಯಂ ಸೀಳುವಡೆ ಆನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ, ಕಿರುದಾಗಿರ್ದೊಡೇನು ಉಪಾಯಪರ ನೋರ್ವಂ ಕೋಟಿಗೀಡಕ್ಕು, ಹೆಮ್ಮರ ನಿರ್ದೇನ್ ಅದರಿಂದೆತ್ತಲಹುದೇ ಎತ್ತಲು ಬಹುದೇ ಬಲ್ಬಾರಮಂ, ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಈ ಪದ್ಯದ ಸಾಲು ಬಹಳ ಅರ್ಥಪೂರ್ಣ ಪದ್ಯವನ್ನು ಕವಿ ರಚಿಸಿರುವಂಥದ್ದು. ನಾವು ಸಾಮಾನ್ಯವಾಗಿ ಒಂದು ಮಾತನ್ನು ಕೇಳಿರ್ತೇವೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವಂತಹ ಮಾತು, ಮತ್ತು ಶಕ್ತಿಗಿಂತ ಯುಕ್ತಿ ಮೇಲು ಎನ್ನುವಂಥದ್ದು. ಈ ಶಕ್ತಿ ಇರುವವನಿಗೆ ಅವನಿಗೆ ಯುಕ್ತಿ ಇದ್ದರೆ ಅದಿನ್ನೂ ಆ ಕೆಲಸ ಅನ್ನುವಂಥದ್ದು ಹೆಚ್ಚು ಫಲಕಾರಿಯಾಗಿ ಆಗುವಂಥದ್ದು. ಇಲ್ಲಿ ಉಪಾಯ ಮೇಲು ಎನ್ನುವುದನ್ನು ಕವಿ ಇಲ್ಲಿ ಹೇಳಿರುವಂಥದ್ದು, ಅದಕ್ಕೆ ಒಂದಷ್ಟು ಉದಾಹರಣೆ ಕೊಟ್ಟು ತಿಳಿಸಿರುವಂಥದ್ದು. ಅರೆಯಂ ಸೀಳುವಡೆ ಆನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ. ಅರೆ ಅಂತ ಹೇಳಿದ್ರೆ ಬಂಡೆ ಅಂತರ್ಥ. ಒಂದು ಬೃಹದಾಕಾರದ ಬಂಡೆಯನ್ನು ಪುಡಿ ಮಾಡಬೇಕು ಅಂತೇಳಿ ಅದನ್ನು ತುಂಡು ಮಾಡಬೇಕು, ತುಂಡರಿಸಬೇಕು ಅಂತಂದರೆ ಆ ಬೃಹದಾಕಾರದ ಬಂಡೆಯನ್ನು ತುಂಡು ಮಾಡಲಿಕ್ಕೆ ಆನೆಯನ್ನು ತಂದು ಅದನ್ನು ಮೆಟ್ಟಿ ಅಂದರೆ ತುಳಿಸಿ ತುಂಡು ಮಾಡಲಿಕ್ಕೆ ಸಾಧ್ಯವಿಲ್ಲ. ಒಂದು ಸಣ್ಣ ಚಾಣ ಸಾಕು. ಚಾಣ ಅಂತೇಳಿದ್ರೆ ಉಳಿ ಅಂತ ಅರ್ಥ. ನಾವು ಅದನ್ನು ತುಂಡು ಮಾಡಲಿಕ್ಕೆ ಆನೆಯನ್ನೇ ತರಬೇಕಂತೇನಿಲ್ಲ, ಒಂದು ಸಣ್ಣ ಚಾಣವಿದ್ದರೆ ಸಾಕು. ಒಂದು ಉಳಿಯನ್ನು ತೆಗೆದುಕೊಂಡು ಸುತ್ತಿಗೆಯಲ್ಲಿ ಬಡಿದ್ರೆ ಎಷ್ಟು ದೊಡ್ಡದಾಗಿದ್ದರೂ ಕೂಡ, ಆ ದೊಡ್ಡ ಆಕಾರದ ಬಂಡೆ ಇದ್ದರೂ ಅದು ಬೇಕಾದ ಹಾಗೆ ನಾವು ಅದನ್ನು ತುಂಡು ಮಾಡಬಹುದು. ಹಾಗಾದರೆ ಆನೆಯಿಂದಾಗದ್ದು ಉಳಿಯಿಂದ ಹೇಗಾಯಿತು? ಆ ಉಳಿಯನ್ನು ಎಲ್ಲಿಗೆ ಇಟ್ಟು ಹೇಗೆ ಒಡೆಯಬೇಕು ಎಂಬ ಉಪಾಯ ನಾವು ಮಾಡಿದಾಗ ಮಾತ್ರ ಅದು ಆ ಬೃಹದಾಕಾರದ ಬಂಡೆಯನ್ನು ನಾವು ತುಂಡು ಮಾಡಬಹುದು ಎನ್ನುವಂಥದ್ದು ಇಲ್ಲಿ ಉಪಾಯ.
ಹಾಗಾಗಿ ಅರೆಯಂ ಸೀಳು ಒಡೆ ಆನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ. ಇನ್ನು ಮುಂದುವರೆದು ಕಿರುದಾಗಿರ್ದೊಡೇನು ಉಪಾಯಪರ ನೋರ್ವಂ ಕೋಟಿಗೀಡಕ್ಕು. ಒಂದು ಉಳಿ ಅದು ಚಿಕ್ಕದಿದೆ, ಸಣ್ಣದಾಗಿದೆ. ಉಪಾಯಪರ ನೋರ್ವಂ, ಆ ಉಳಿಯನ್ನು ಎಲ್ಲಿಗೆ ಇಟ್ಟು ಒಡೆಯಬೇಕು ಎನ್ನುವಂಥ ಒಂದು ಉಪಾಯ ಕೋಟಿ ವಿದ್ಯೆಗಿಂತ ಈ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾರಲ್ಲ, ಹಾಗಾಗಿ ಈ ಉಪಾಯ ಅನ್ನುವಂಥದ್ದು, ಆ ಉಪಾಯದ ವಿದ್ಯೆ ಹೆಚ್ಚು ಪರಿಣಾಮಕಾರಿಯಾದದ್ದು. ಹೆಮ್ಮರ ನಿರ್ದೇನ್ ಅದರಿಂದೆತ್ತಲಹುದೇ ಬಲ್ಬಾರಮಂ. ಈ ಬೃಹದಾಕಾರದ ಒಂದು ಮರವನ್ನು ನಾವು ಉರುಳಿಸಿಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಒಂದು ಸಣ್ಣ ಸನ್ನೆಯಿಂದ, ಸನ್ನೆ ಅಂತ ಹೇಳಿದ್ರೆ ಮೀಟುಗೋಲು, ಹಾರಿ, ಒಂದು 100 ಜನ ಒಟ್ಟಿಗೆ ಸೇರಿ ಒಂದು ಮರವನ್ನು ಎತ್ತಲಿಕ್ಕೆ ಸಾಧ್ಯವಿಲ್ಲ, ಉರುಳಿಸಲಿಕ್ಕೆ ಸಾಧ್ಯವಿಲ್ಲ. ಅದರ ಬದಲಿಗೆ ಸಣ್ಣ ಮೀಟುಗೋಲು ಬೃಹದಾಕಾರ ಮರವೆನ್ನುವಂಥದ್ದನ್ನು ಆ ಮೀಟುಗೋಲು ಬೃಹದಾಕಾರ ಮರವನ್ನು ಏನು ಮಾಡ್ತದೆ ಅಂತ ಹೇಳಿದ್ರೆ ಸಣ್ಣ ಗಾತ್ರದ್ದು, ಚಿಕ್ಕದು, ಆ ಚಿಕ್ಕದ್ರಿಂದ ದೊಡ್ಡ ಮರವನ್ನು ಕೂಡ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಉರುಳಿಸ್ಬೋದು. ಅದು ಉಪಾಯ. ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಇಂತಹ ಉಪಾಯಗಳಿದ್ದಾಗ ಮಾತ್ರ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅಂಥೇಳಿ. ಚಾಣ ಅಥವಾ ಉಳಿ ಸಣ್ಣ ಗಾತ್ರದ್ದು, ಸಣ್ಣದಾದರೂ ಕೂಡ ದೊಡ್ಡ ಗಾತ್ರದ ಬಂಡೆಯನ್ನು ಪುಡಿ ಮಾಡುತ್ತೆ. ಮೀಟುಗೋಲು ಸನ್ನೆ ಅನ್ನುವಂಥದ್ದು ಅವುಗಳ ಗಾತ್ರ ಚಿಕ್ಕದಾಗಿದ್ದರೂ ಕೂಡ ದೊಡ್ಡ ಮರವನ್ನೇ ಅದು ಉರುಳಿಸಿಕೊಂಡು ಹೋಗುವಂಥದ್ದು. ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಸಾವಿರ ಕಾಲಾಳು, ಕಾಲಾಳು ಅಂತ ಹೇಳಿದ್ರೆ ಸೈನ್ಯದಲ್ಲಿ ಒಂದು ಬಗೆ ಚತುರಂಗ ಬಲ ಅಂತೇಳಿ ನಾವೆಲ್ಲ ಕೇಳಿರ್ತೇವೆ. ಅಂದರೆ ಈ ನಾಲ್ಕು ರೀತಿಯ ಸೈನ್ಯಗಳು ಆನೆ ಮೇಲೆ ಕೂತು, ಕುದುರೆ ಮೇಲೆ ಕೂತು, ರಥದ ಮೇಲೆ ಕೂತು ಯುದ್ಧ ಮಾಡ್ತಾರೆ. ಹಾಗೆ ಪದಾತಿ ದಳ ಅಂತ ಕೂಡ ಒಂದು, ಅದನ್ನೇ ಕಾಲಾಳು ಅಂತ ಕರಿತೇವೆ. ಕಾಲಾಳು ಈ ಸೈನ್ಯದ ಬಲ. ಒಂದು ಮೀಟುಗೋಲಿನಲ್ಲಿರುವಂತಹ ಸಾಧ್ಯ ಒಂದು ಸನ್ನೆ ಸಾವಿರ ಕಾಲಾಳಿನ ಸತ್ವವನ್ನು ಹೊಂದಿರ್ತದೆ ಅನ್ನೋದನ್ನು ಇಲ್ಲಿ ತಿಳಿಸಿರುವಂಥದ್ದು. ಅದಕ್ಕಾಗಿ ಒಂದು ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವಂಥದ್ದು ಈ ಪದ್ಯ ತಿಳಿಸಿರುವಂಥದ್ದು. ಇನ್ನು ಮುಂದುವರೆದು ಐದನೇ ಪದ್ಯ. ಇರಿಯಲ್ ಬಲ್ಲೊಡೆ ವೀರನಾಗು ಧರೆಯೊಳ್ ನಾನಾ ಚಮತ್ಕಾರಮಂ, ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು ವಿಭುವಾಗು ಆರೆಂದೊಡಂ ಕೋಪಮಂ ತೊರೆಯಲ್ ಬಲ್ಲೊಡೆ, ಯೋಗಿಯಪ್ಪುದು ಅರಿಷಡ್ವರ್ಗಗಳಂ ಗೆಲ್ವೊಡೆ ತೆರಬಲ್ಲರ್ಪೊಣೆಯಪ್ಪುದೈ ಹರಹರ ಶ್ರೀಚನ್ನ ಸೋಮೇಶ್ವರ.
ಈ ಇಡೀ ಪದ್ಯದಲ್ಲಿ ನಮ್ಮ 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 ಶಕ್ತಿ ಮತ್ತು ನಮ್ಮ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾದಂತಹ ಕೆಲಸವನ್ನು ನಾವು ವಹಿಸಿಕೊಳ್ಬೇಕು ಮತ್ತು ನಾವು ಅದನ್ನು ಮಾಡಲಿಕ್ಕೆ ಮುಂದೆ ಬರಬೇಕು. ನಮ್ಮಿಂದ ಆಗದ ಕೆಲಸವನ್ನು ಮಾಡಲಿಕ್ಕೆ ನಾವು ಮುಂದೆ ಹೋಗಬಾರ್ದು ಎನ್ನುವುದನ್ನು ಕವಿಯಲ್ಲಿ ಒಂದು ಸಣ್ಣ ಕಿವಿ ಮಾತಿನ ರೂಪದಲ್ಲಿ ಹೇಳಿರುವಂಥದ್ದು, ವಿವರಿಸಿರುವಂಥದ್ದು. ಅದಕ್ಕೆ ನಾಲ್ಕಾರು ಉದಾಹರಣೆಗಳನ್ನು ಇಲ್ಲಿ ಕೊಡುವಂಥದ್ದು. ಏನು ಅಂತ ಹೇಳಿದ್ರೆ, ಇರಿಯಲ್ ಬಲ್ಲೊಡೆ ವೀರನಾಗು. ಇರಿಯುವುದು ಅಂದರೆ ಕೊಲ್ಲುವುದು ಅಂತರ್ಥ ಅಂದ್ಕೊಳ್ಳೋಣ. ಈ ರಣರಂಗದಲ್ಲಿ ಶತ್ರುವಿನ ಜೊತೆ ಹೋರಾಡಬೇಕು ಅಂತ ಹೇಳಿದ್ರೆ ಒಬ್ಬ ಶತ್ರುವನ್ನು ಕೊಲ್ಲುವ ಸಾಮರ್ಥ್ಯ ಅಥವಾ ತಾಕತ್ತು ಇದ್ದರೆ ಮಾತ್ರ ನೀನು ವೀರನಾಗು. ಅಂದರೆ ಒಬ್ಬ ಸೈನಿಕನಿಗೆ ಧೈರ್ಯ ಇರಬೇಕು, ಸ್ಥೈರ್ಯ ಇರಬೇಕು, ಎದೆಗಾರಿಕೆ ಅನ್ನುವಂಥದ್ದು ಇರಬೇಕು. ಆ ಶತ್ರುವನ್ನು ಕಂಡು ಓಡಿ ಹೋಗುವಂಥ ಪುಕುಲ ಅವನು ಸೈನ್ಯಕ್ಕೆ ಅರ್ಹನಲ್ಲ. ಖಡ್ಗ ಹಿಡ್ಕೊಂಡು ಕೈ ನಡುಗಿಸಿದರೆ ಅವನು ಯುದ್ಧ ಮಾಡಲಾರ, ಯುದ್ಧ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ಎದೆಗಾರಿಕೆ ವೀರನಾದರೆ ಮಾತ್ರ ನೀನು ಸೈನ್ಯಕ್ಕೆ ಸೇರು. ಸೇರಿಕೊಂಡ ಕೆಲಸಕ್ಕೆ ಒಂದು ನ್ಯಾಯ ಅನ್ನುವಂಥದ್ದು ಒದಗಿಸಬೇಕು. ಇಲ್ಲ ಅಂತಂದರೆ ಹೇಡಿಗಳಾಗಿ ಉಳಿಬೇಕಾಗ್ತದೆ. ಅದಕ್ಕಾಗಿ ಇರಿಯಲ್ ಬಲ್ಲೊಡೆ ವೀರನಾಗು. ಧರೆಯೊಳ್ ನಾನಾ ಚಮತ್ಕಾರಮಂ ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು. ಈ ಭೂಮಿ ಮೇಲೆ ಅಥವಾ ರಾಜ್ಯದಲ್ಲಿ ಮಂತ್ರಿ ಪದವಿಯನ್ನು ವಹಿಸಿಕೊಂಡ ಮೇಲೆ ಅವನದೇ ಆದಂತಹ ಕೆಲವು ಗುಣಗಳು ಇರಬೇಕಾಗುತ್ತಾ. ಮಂತ್ರಿಗೆ ವಿಶೇಷವಾದಂತಹ ಗುಣಗಳು ಇರಬೇಕು. ಈ ತಂತ್ರಗಳಿಗೆ ಪ್ರತಿತಂತ್ರವನ್ನು ರೂಪಿಸುವಂತಹ ಚತುರ ಉಪಾಯಗಳನ್ನು ಒಬ್ಬ ಮಂತ್ರಿ ಹೊಂದಿರಬೇಕು ಅಂತೇಳಿ, ನೈಪುಣ್ಯತೆಯನ್ನು, ತಂತ್ರಗಳನ್ನು ಮಾಡುವಂತಹ ನೈಪುಣ್ಯತೆ ಇರಬೇಕು, ಬುದ್ಧಿವಂತಿಕೆ ಇರಬೇಕು. ಅಂತಹ ಶಕ್ತಿ ನಿನ್ನಲ್ಲಿದ್ದರೆ ಮಾತ್ರ ನೀನು ಮಂತ್ರಿಯಾಗು. ನಾನಾ ಚಮತ್ಕಾರಗಳನ್ನು, ಈ ಚಮತ್ಕಾರ ಅಂತಂದರೆ ಚತುರತೆ, ಜಾಣತನ ಅನ್ನುವಂಥದ್ದು, ವಿಸ್ಮಯ ಅಥವಾ ಈ ಅದ್ಭುತಗಳನ್ನು ಮಾಡುವಂತಹ ತಿಳುವಳಿಕೆ, ಅಂತಹ ಅರಿವು ನಿನ್ನಲ್ಲಿದ್ದಾಗ ನೀನು ಮಂತ್ರಿಯಾಗು ಅನ್ನುವಂಥದ್ದು. ವಿಭುವಾಗು ಆರೆಂದೊಡೆ ಕೋಪಮಂ ತೊರೆಯಲ್ ಬಲ್ಲೊಡೆ. ವಿಭು ಅಂತೇಳಿದ್ರೆ ರಾಜ. ಒಬ್ಬ ರಾಜನಾದವನಿಗೆ ಕೋಪವನ್ನು ನಿಗ್ರಹಿಸಬಲ್ಲಂತಹ, ಕೋಪವನ್ನು ಗೆಲ್ಲುವಂತಹ ಶಾಂತಿ, ದಯೆ, ಈ ಕ್ಷಮೆ ಮತ್ತು ಕರುಣೆ ಅನ್ನುವಂಥವುಗಳು ರಾಜನಾದವನಲ್ಲಿ ಇರಬೇಕಾದ ಗುಣಗಳು. ಸಿಟ್ಟು ಬಂದರೂ ಕೂಡ ಅವನು ಬಹಳ ಶಾಂತತೆಯಿಂದ ಅದನ್ನು ನಿಗ್ರಹಿಸುವಂತಹ ಸಂದರ್ಭಗಳಲ್ಲಿ ಆ ಸಂದರ್ಭಗಳನ್ನು ಎದುರಿಸಬಲ್ಲಂತಹ ಶಕ್ತಿ ಯಾರಲ್ಲಿ ಇರ್ತದೆಯೋ ಅವನನ್ನು ನಾವು ರಾಜ ಅಂತೇಳಿ ಕರಿಬೇಕು, ರಾಜ ಅನ್ನಬಹುದು. ಸಣ್ಣ ಸಣ್ಣ ವಿಚಾರಗಳಿಗೆ ಕೋಪ ಮಾಡಿಕೊಂಡ್ರೆ ಅವನು ರಾಜ ಆಗಲು ಅವನು ಅರ್ಹನಲ್ಲ. ಹಾಗಾಗಿ ವಿಭುವಾಗು, ವಿಭು ಆಗಬೇಕು ಅಂತ ಹೇಳಿದ್ರೆ, ಪ್ರಭು ಆಗಬೇಕು ಅಂತ ಹೇಳಿದ್ರೆ ನಿನ್ನಲ್ಲಿ ಕೋಪವನ್ನು ತ್ಯಜಿಸುವಂತಹ, ನಿಗ್ರಹಿಸುವಂತಹ ಗುಣ ಇರಬೇಕು, ಅದನ್ನು ಒಪ್ಪಿಕೊಳ್ಳಬೇಕು ಅಂತ.
ಯೋಗಿಯಪ್ಪುದು ಅರಿಷಡ್ವರ್ಗಗಳಂ ಗೆಲ್ವೊಡೆ. ಒಬ್ಬ ಯೋಗಿ ಅಂದರೆ ಸನ್ಯಾಸಿ, ತಪಸ್ವಿ ಅಂತೇಳಿ ಕರಿತೀವಲ್ಲ, ಆ ಯೋಗಿ ಆಗಬೇಕು ಅಂತ ಹೇಳಿದ್ರೆ ಅವನು ಅರಿಷಡ್ವರ್ಗಗಳನ್ನು ಗೆಲ್ಲಬೇಕು. ಏನು ಅರಿಷಡ್ವರ್ಗಗಳು ಅಂತ ಹೇಳಿದ್ರೆ 6 ರೀತಿಯ ಶತ್ರುಗಳು ಮನುಷ್ಯನಿಗಿದ್ದಾವೆ. ಅವು ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನುವಂಥವುಗಳು. ಇವು ಈ ಮನುಷ್ಯನ ಗುಣಗಳು, 6 ರೀತಿಯ ಶತ್ರುಗಳು. ಈ 6 ಗುಣಗಳನ್ನು ಯಾರು ಗೆದಿತಾರೋ, ಗೆಲ್ತಾರೋ ಅಥವಾ ಬಿಡ್ತಾರೋ ಅವನು ಸನ್ಯಾಸಿ, ಯೋಗಿ ಆಗಲಿಕ್ಕೆ. ಈ ಕಾವಿ ಧರಿಸ್ಕೊಂಡು ಬ್ಯಾಡದ ಕೆಲಸಗಳನ್ನು ಮಾಡಿ ಅವನನ್ನು ನಾವು ಸನ್ಯಾಸಿ ಅಂತ ಅನ್ನೋಕ್ಕಾಗೋದಿಲ್ಲ. ಸೊ ಅಂತಹ ಮನಸ್ಸನ್ನು ಅವನು ಹತೋಟಿಯಲ್ಲಿಟ್ಕೊಂಡು 6 ರೀತಿಯ ಶತ್ರುಗಳನ್ನು ಯಾರು ಗೆಲ್ತಾರೋ ಅವನು ಯೋಗಿ ಆಗಲಿಕ್ಕೆ ಸಾಧ್ಯ. ಅವುಗಳನ್ನು ಗೆಲ್ಲಲಾರದವನು ಯೋಗಿ ಆಗಲಿಕ್ಕೆ ಹೋಗಲೇಬಾರದು. ತರಬಲ್ಲರ್ಪೊಣೆಯಪ್ಪುದಹಿ ಹರಹರ ಶ್ರೀಚನ್ನ ಸೋಮೇಶ್ವರ. ತರಬಲ್ಲರ್ಪೊಣೆ, ಹೊಣೆ ಯಾರು? ತಾವು ವಹಿಸಿಕೊಂಡಂತಹ ಹೊಣೆಗೆ ಯೋಗ್ಯವಾದಂತಹ ಬೆಲೆ ಅಥವಾ ನ್ಯಾಯವನ್ನು ಒದಗಿಸಿಕೊಡ್ತಾರೋ, ಯಾರು ತಾವು ವಹಿಸಿಕೊಂಡಂಥ ಜವಾಬ್ದಾರಿಗೆ ನ್ಯಾಯವನ್ನು ಒದಗಿಸುವವನು ಮಾತ್ರ ಆ ಹೊಣೆಯನ್ನು ಹೊರಬೇಕು. ಇಲ್ಲದಿದ್ದರೆ ಅವುಗಳಿಂದ ದೂರ ಸರಿಬೇಕು ಅನ್ನುವಂಥದ್ದು ಇಲ್ಲಿ ತಿಳಿಸಿರುವಂತಹ ಮಾಹಿತಿ. ಇನ್ನು ಕೊನೆಯ ಪದ್ಯ. ಪೊಡೆಯೊಳ್ ತುಂಬಿರೆ ಪಂಕ ಮೇಲೆ ತೊಳೆಯಲ್ ತಾಂ ಶುದ್ಧನ್ ನೇನಪ್ಪನೆ, ಕಡುಪಾಪಂ ಬಲು ಮೀಯಲಾತ ಶುಚಿಯೇ, ಕಾಕಾಳಿ ತಾಂ ಮೀಯದೆ ಗುಡಪಾನಂಗಳೊಳದ್ದೇ ಬೇವಿನ ಫಲಂ ಸ್ವಾದಪ್ಪುದೇ ಲೋಕದೊಳ್. ಪೊಡೆ ಅಂತ ಹೇಳಿದ್ರೆ ಹೊಟ್ಟೆ ಅಂತ ಅರ್ಥ. ಈ ಹೊಟ್ಟೆಯ ಒಳಗಡೆ ಕೆಟ್ಟದ್ದನ್ನು ತುಂಬಿಕೊಂಡು ಹೊಟ್ಟೆಯ ಹೊರಗಡೆ ಇದ್ದಂತಹ ಕೆಸರನ್ನು ತೊಳೆದು ಕೂಡಲೇ ಆ ವ್ಯಕ್ತಿ ನಿರ್ಮಲನಾಗಲಿಕ್ಕೆ, ಪರಿಶುದ್ಧನಾಗಲಿಕ್ಕೆ ಸಾಧ್ಯವಿಲ್ಲ. ಇಡೀ ಪದ್ಯದಲ್ಲಿ ಕವಿ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಅಂತರಂಗ ಶುದ್ಧಿ ಎನ್ನುವಂಥದ್ದು ಬಹಳ ಮುಖ್ಯ, ಬಹಿರಂಗ ಶುದ್ಧಿ ಅಲ್ಲ ಅನ್ನುವಂಥದ್ದನ್ನು ವಚನಕಾರರು ಕೂಡ ಅದನ್ನೇ ಹೇಳಿರುವಂಥದ್ದು. ಇಲ್ಲಿ ಪೊಡೆಯೊಳ್ ತುಂಬಿರೆ ಪಂಕ, ಪೊಡೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದಂತೆ ಹೊಟ್ಟೆ, ಆ ಹೊಟ್ಟೆಯ ಒಳಗಡೆ ಇರುವಂತಹ ಕೆಸರು ತುಂಬಿದೆ ನಮ್ಮ ಹೊಟ್ಟೆ ಒಳಗಡೆ. ಆ ಕೆಸರು ಅಂತಂದರೆ ಇಲ್ಲಿ ರಾಡಿ ರಜ್ಜು ಅನ್ನುವಂಥದ್ದು ಅರ್ಥ ಅಲ್ಲ, ದುರ್ಗುಣಗಳು ಅಂತ, ಕೆಟ್ಟ ಆಲೋಚನೆಗಳು ಅಂತ. ಹೊಟ್ಟೆಯ ಒಳಗಡೆ ಇರುವಂತಹ ಕೆಸರನ್ನು ತೊಳಿಬೇಕು ಅಂತ ಹೇಳಿದ್ರೆ ಹೊರಗಡೆ ಇರುವಂತಹ ಕೆಸರನ್ನು ತೊಳೆದ ಕೂಡಲೇ ವ್ಯಕ್ತಿ ಪರಿಪೂರ್ಣನಾಗಲಿಕ್ಕೆ ಸಾಧ್ಯವಿಲ್ಲ ಅಥವಾ ಪರಿಶುದ್ಧನಾಗಲು ಸಾಧ್ಯ ಆಗೋದಕ್ಕೆ ಆಗಲ್ಲ ಅನ್ನುವಂಥ ಒಂದು ಉದಾಹರಣೆಯನ್ನು ಇಲ್ಲಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ಒಳಗಿನ ಗುಣಗಳನ್ನು, ದುರ್ಗುಣಗಳನ್ನು ತೊಳೆದಾಗ ನೀನು ಹೊರಗಿನ ಗುಣಕ್ಕೆ ಅರ್ಹ.
ಕಡುಪಾಪಮಂ ಮೀಯಲ್, ಸಾರಿ ಕ್ಷಮಿಸಬೇಕು, ಕಡುಪಾಪಂ ಬಲು ಮೀಯಲ್ ಆತ ಶುಚಿಯೇ. ಒಬ್ಬ ಪಾಪದ ಕೆಲಸವನ್ನು ಮಾಡಿದ ವ್ಯಕ್ತಿ ಯಾವುದೇ ಪುಣ್ಯದ ಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡಿಕೊಂಡು ಜಳಕ ಮಾಡಿಕೊಂಡು ಬಂದು ಅವನು ಪರಿಶುದ್ಧನಾಗಲಿಕ್ಕೆ ಸಾಧ್ಯವಿಲ್ಲ. ಪಾಪಿ ಪಾಪಿಯೇ ಅನ್ನುವಂಥದ್ದು ಇಲ್ಲಿ ಕೆಟ್ಟ ಕೆಲಸ ಮಾಡಿದವ, ಕೆಟ್ಟ ಕೆಲಸ ಮಾಡುವವನು ಅವನು ಕೆಟ್ಟವನೇ. ಅವನು ಗಂಗಾ ನದಿ ಸ್ನಾನ ಮಾಡಿ ಅಥವಾ ದೇವಸ್ಥಾನಕ್ಕೆ ಹೋಗಿ ಈ ತಲೆ ಬೋಳಿಸ್ಕೊಂಡು ಬಂದು ಅವನು ಪರಿಶುದ್ಧನಾಗಲ್ಲ. ಅವನು ಅಂತರಂಗ ಶುದ್ಧ ಆಗಬೇಕು. ಅದನ್ನು ಇಲ್ಲಿ ಕವಿ ಹೇಳಿರುವಂಥದ್ದು. ಕಾಕಾಳಿ ತಾಮೀಯದೆ, ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ. ಕಾಕಾಳಿ ಅಂದರೆ ಕಾಗೆ, ಕಾಕ. ಆ ಕಾಗೆ ಅದರ ಬಣ್ಣ ಕಪ್ಪು, ಅದು ಸ್ನಾನ ಮಾಡ್ತದೆ. ನೀರು ಕಂಡ ಕೂಡಲೇ ಅದು ಸ್ನಾನ ಮಾಡ್ತದೆ. ಅದು ಎಷ್ಟೇ ಸ್ನಾನ ಮಾಡಿದರೂ ಕೂಡ ಅದರ ಕಪ್ಪು ಬಣ್ಣ ಅನ್ನುವಂಥದ್ದು ಬಿಳಿಯಾಗಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಈ ಕೆಟ್ಟವನು ಎಷ್ಟೇ ತೀರ್ಥ ಸ್ನಾನಗಳನ್ನು, ತೀರ್ಥಕ್ಷೇತ್ರಗಳಿಗೋಗಿ ಪುಣ್ಯ ಸ್ನಾನ ಮಾಡಿದರೂ ಕೂಡ ಅವನು ಶುದ್ಧಿ ಅಥವಾ ಪರಿಶುದ್ಧನಾಗಲಿಕ್ಕೆ ಸಾಧ್ಯವಿಲ್ಲ. ಮೊದಲು ಆತನ ಮನಸ್ಸು ಅನ್ನುವಂಥದ್ದು ಶುದ್ಧನಾಗಬೇಕು, ಶುದ್ಧವಾಗಬೇಕು. ಗುಡಪಾನಗಳೊಳದ್ದೇ ಬೇವಿನ ಫಲಂ ಸ್ವಾದಪ್ಪುದೇ. ಗುಡಪಾನ ಅಂತಂದರೆ ಬೆಲ್ಲ ಅಂತ, ಈ ಪಾನ ಅಂತಂದರೆ ಪಾನಕ. ಈ ಬೆಲ್ಲದ ಪಾನಕದಲ್ಲಿ ಬೇವಿನ ಹಣ್ಣನ್ನು ನಾವು ಎಷ್ಟೇ ಮುಳುಗಿಸಿದರೂ ಕೂಡ, ಆ ಪಾನಕದಲ್ಲಿ ಅದ್ದಿದ್ರೂ ಕೂಡ ಆ ಬೇವಿನ ಹಣ್ಣು ಕಹಿಯೇ ಹೊರತು ಸಿಹಿಯಾಗಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಕಹಿ ಗುಣವನ್ನು ಹೋಗಲಾಡಿಸಲು ಆಗೋದಿಲ್ಲ. ಕೆಟ್ಟದ್ದಕ್ಕೆ ಅಷ್ಟು ಶಕ್ತಿ ಇದೆ. ಆ ಗುಡಪಾನಗಳಲ್ಲಿ ಎದ್ದರೂ ಕೂಡ ಆ ಬೇವಿನ ಫಲ ಅನ್ನುವಂಥದ್ದು ಸ್ವಾದ ಆಗಲಿಕ್ಕೆ, ರುಚಿ ಆಗಲಿಕ್ಕೆ ಆ ಬೇವಿನ ಹಣ್ಣು ಯಾವತ್ತೂ ಕೂಡ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಈ ಮೇಲಿನ ಎಲ್ಲವೂ ಕೂಡ ಹೊಟ್ಟೆಯಲ್ಲಿ ದುರ್ಗುಣಗಳನ್ನು ತುಂಬಿಕೊಂಡು ಹೊರಗಡೆ ಸ್ನಾನ ಮಾಡಿದರೆ ಪರಿಶುದ್ಧನಾಗಲು ಹೇಗೆ ಸಾಧ್ಯವಿಲ್ಲವೋ, ಕೆಟ್ಟ ಈ ಕಡು ಪಾಪಗಳನ್ನು ಮಾಡಿ ಅವನು ತೀರ್ಥ ಸ್ನಾನಗಳನ್ನು ಮಾಡಿದಾಗ ಅವನು ಹೇಗೆ ಶುಚಿಯಾಗಲು ಸಾಧ್ಯವಿಲ್ಲವೋ, ಕಾಗೆ ಎಷ್ಟೇ ಸ್ನಾನ ಮಾಡಿದರೂ ತನ್ನ ಕಪ್ಪು ಬಣ್ಣವನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲವೋ, ಅದೇ ರೀತಿಯಾಗಿ ಈ ಬೆಲ್ಲದ ಪಾನಕದಲ್ಲಿ ಬೇವನ್ನು ಅದ್ದಿದರೆ ಅದು ಕೂಡ ಆ ಬೇವನ್ನು ಕಹಿಯನ್ನು ಬಿಟ್ಟುಕೊಡಲಿಕ್ಕೆ, ರುಚಿಯಾಗಿ ಬದಲಾಗಲಿಕ್ಕೆ ಹೇಗೆ ಸಾಧ್ಯವಿಲ್ಲವೋ, ಅದೇ ರೀತಿಯಲ್ಲಿ ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಇಲ್ಲಿ ಕವಿ ಹೇಳ್ತಾನೆ, ಈ ಜಗತ್ತಿನಲ್ಲಿ ಮಡಿ ಎನ್ನುವಂಥದ್ದು, ಮಡಿ ಅಂತ ಹೇಳಿದ್ರೆ ನೈರ್ಮಲ್ಯದಿಂದ ಕೂಡಿರುವಂಥದ್ದು ಅಂತ ಅರ್ಥ.
ಜಗತ್ತಿನಲ್ಲಿ ಪರಿಶುದ್ಧವಾದದ್ದೇ ಶಾಶ್ವತವಾದದ್ದು ಅಂತ. ಲೋಕದಳ್ ಮಡಿಯೇ ನಿರ್ಮಲ ಚಿತ್ತವೈ. ಇಲ್ಲಿ ಚಿತ್ತ ಅಂತಂದರೆ ಮನಸ್ಸು ಅಂತ ಅರ್ಥ. ಮನಸ್ಸು ಎಲ್ಲ ಕೆಲಸಗಳಿಗೆ, ಒಳ್ಳೆ ಕೆಲಸಗಳಿಗಿರ್ಬೋದು, ಕೆಟ್ಟ ಕೆಲಸಗಳಿರ್ಬೋದು, ಆ ಎಲ್ಲ ಕೆಲಸಗಳಿಗೆ ಮೂಲ ಕಾರಣ ಮನಸ್ಸು. ಆ ಮನಸ್ಸು ಮತ್ತು ನಾವು ನಡೆಯುವ ಮಾರ್ಗ ಸರಿಯಾಗಿದ್ದರೆ ವ್ಯಕ್ತಿ ಪರಿಪೂರ್ಣನಾಗ್ತಾನೆ. ಅದಕ್ಕಾಗಿ ನಿರ್ಮಲವಾದ ಸ್ವಚ್ಛವಾದ ಮನಸ್ಸನ್ನು ನಾವು ಮೈಗೂಡಿಸಿಕೊಳ್ಳಬೇಕು. ಆಗ ನಾವು ಪರಿಪೂರ್ಣ ಸಮಾಜದಲ್ಲಿ ನಮಗೆ ಒಂದು ಗೌರವ ಅನ್ನುವಂಥದ್ದು ಸಿಗುತ್ತದೆ ಅನ್ನೋದಕ್ಕೆ ಕವಿ ಇಲ್ಲಿ ವಿವರಿಸಿರುವಂಥದ್ದು. ನಾವು ಈಗಾಗಲೇ ತಿಳಿದಂತೆ ಸೋಮೇಶ್ವರ ಶತಕ ಅಂದರೆ 100 ಅನ್ನುವಂಥದ್ದು. ಆ 103 ಪದ್ಯಗಳಿಂದ ಕೂಡಿರುವಂಥ ಒಂದು ಗ್ರಂಥ. ಆದರೆ ಅದರಲ್ಲಿ ಕೇವಲ 6 ಪದ್ಯಗಳನ್ನು ಆರಿಸಿಕೊಂಡು ಮೊದಲನೇದಾಗಿ ಜ್ಞಾನಕ್ಕೆ ಮಹತ್ವ ಕೊಡುವಂಥದ್ದು, ಮತ್ತು ಯಾವ ಯಾವ ಮೂಲಗಳಿಂದ ನಾವು ಜ್ಞಾನವನ್ನು ಗಳಿಸಿ ಸರ್ವಜ್ಞನಾಗುವ ಮಾರ್ಗಗಳನ್ನು ತಿಳಿಸಿದರೆ, ನಂತರದಲ್ಲಿ ಪ್ರಯೋಜನಕಾರಿ ಅಥವಾ ಬಳಕೆ ಬದುಕಿನ ಸಂದೇಶವನ್ನು ಎರಡನೇ ಪದ್ಯದಲ್ಲಿ 4 ಜನಕ್ಕೆ ಪ್ರಯೋಜಕರಾಗಬೇಕು ಅನ್ನೋದನ್ನು ವಿವರಿಸಿರುವಂಥದ್ದು. ಯಾವುದೇ ಕಾರಣಕ್ಕೆ ನಾವು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ತೋರಿಸಬಾರ್ದು, ಸಣ್ಣದು ಚಿಕ್ಕದು ಎನ್ನುವಂಥ ಕಾರಣ ಕೊಟ್ಟು ಅನ್ನೋದನ್ನು ಮೂರನೇ ಪದ್ಯದಲ್ಲಿ, ಶಕ್ತಿಗಿಂತ ಯುಕ್ತಿ ಮೇಲು ಎಂಬುದನ್ನು ನಾಲ್ಕನೆಯ ಪದ್ಯದಲ್ಲಿ, ಮತ್ತು ನಮ್ಮ ಸಾಮರ್ಥ್ಯಕ್ಕೆ ಯೋಗ್ಯವಾದಂಥ ಕೆಲಸಗಳನ್ನು ನಾವು ಮಾಡಬೇಕು ಅನ್ನುವಂಥದ್ದನ್ನು ನಾಲ್ಕನೆಯ ಪದ್ಯದಲ್ಲಿ, ಕೊನೆಗೆ ಅಂತರಂಗ ಶುದ್ಧಿ ಬಗ್ಗೆ ಅದರ ಪ್ರಾಮುಖ್ಯತೆಯ ಬಗ್ಗೆ ಈ ಕೊನೆಯ ಪದ್ಯ ಅನ್ನುವಂಥದ್ದು ತಿಳಿಸಿದೆ. ದಯಮಾಡಿ ಈ ಪದ್ಯ ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸಿ ಇದನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ದಯಮಾಡಿ ಯಾರೆಲ್ಲ ನೋಡುಗರಿದ್ದೀರಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂಥೇಳಿ ಕೇಳ್ತಾ ತಮ್ಮಲ್ಲಿ ಒಂದು ಮನವಿ. ನಮಸ್ಕಾರಗಳು.